ನಮಸ್ಕಾರ ಗೆಳೆಯರೆ, ಈಗ ತಾನೇ ಬಂದಂತ ಸುದ್ದಿ, ಇವತ್ತಿನ ನ್ಯೂ ಅಪ್ಡೇಟ್, ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಹಾಗೂ ಇವತ್ತಿನ ಗುಡ್ ನ್ಯೂಸ್ ಏನೆಂದರೆ, ರಾಜ್ಯದ ಪಡಿತರ ಚೀಟಿದಾರರಿಗೆ ಸಂಕ್ರಾಂತಿಗೆ ಗಿಫ್ಟ್. ಹೌದು ಗೆಳೆಯರೆ, ಈ ದಿನ ಸಿಗಲಿದೆ ನಿಮಗೆ ಇಂದಿರಾ ಕಿಟ್ನಲ್ಲಿರುವಂತಹ ಏನೆಲ್ಲ ಸಾಮಗ್ರಿಗಳು. ಬಜೆಟ್ ಇಪ್ಪತ್ತಾರಕ್ಕೂ ಮೊದಲೇ ರೈತರಿಗೆ ಶುಭ ಸುದ್ದಿ ಏನೆಂದರೆ, I M F M ಎನ ಸರ್ಕಾರದ ಮುಂದೆ ಇಟ್ಟ ಪ್ರಮುಖ ಬೇಡಿಕೆಗಳ ಮಾಹಿತಿಯನ್ನು ತಿಳಿದುಕೊಳ್ಳಿ ಗೆಳೆಯರೆ. ಮತ್ತೊಂದು ಗುಡ್ ನ್ಯೂಸ್ ಏನೆಂದರೆ, ರಾಜ್ಯದ ರೈತರ ಗಮನಕ್ಕೆ ಕೃಷಿ ಇಲಾಖೆಯಿಂದ ನಿಮಗೆ ಸಿಗಲಿದೆ ಯಾವ ಎಲ್ಲ ಸೌಲಭ್ಯಗಳು. ಗೆಳೆಯರೆ, ಮತ್ತೊಂದು ವಿಶೇಷ ಮಾಹಿತಿ ಏನೆಂದರೆ, ಗ್ರಾಮ ಒನ್ ಪಂಚಾಯಿತಿ ನಿಮ್ಮೂರಿಗೆ ಉದ್ಯೋಗಕ್ಕೆ ಸುವರ್ಣಾವಕಾಶವನ್ನು ಕೊಡಲಿದೆ. ಯಾವ ಏಳು ಜಿಲ್ಲೆಗಳಲ್ಲಿ ಅರ್ಜಿ ಆಹ್ವಾನಿಸಲಾಗುತ್ತಿದೆ ತಿಳಿದುಕೊಳ್ಳಿ ಗೆಳೆಯರೆ. ಇನ್ ಮುಂದೆ ಆಧಾರ್ ಇಲ್ಲದೆ ರೈಲು ಟಿಕೆಟ್ ಸಹ ಬುಕ್ಕಿಂಗ್ ಮಾಡುವುದು ಕಷ್ಟಕರ. ಭಾರತೀಯ ರೈಲ್ವೆಯಿಂದ ಹೊಸ ಆದೇಶವನ್ನು ಹೊರಡಿಸಿದೆ. ಗೆಳೆಯರೆ, ತಾವು ನಮ್ಮ ಚಾನೆಲ್ಗೆ ಮೊದಲು ಬಾರಿ ಭೇಟಿ ನೀಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ಎಲ್ಲ ಮಾಹಿತಿಗಳ ವಿವರಣೆ ತಿಳಿಯಬೇಕಾದ್ರೆ ಗೆಳೆಯರೆ, ದಯವಿಟ್ಟು ತಾವು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗೆಳೆಯರೆ, ಜನವರಿ ಅಂತ್ಯದಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಐದು ಕೆಜಿ ಅಕ್ಕಿಯ ಬದಲಾಗಿ ತೊಗರಿಬೇಳೆ, ಸಕ್ಕರೆ, ಎಣ್ಣೆ ಮತ್ತು ಉಪ್ಪು ಒಳಗೊಂಡಂತಹ ಪೌಷ್ಟಿಕ ಇಂದಿರಾ ಕಿಟ್ ವಿತರಣೆ ಆರಂಭಿಸಲಾಗುತ್ತಿದೆ ಎಂದು ಸಚಿವೆ ಕೆ ಎಚ್ ಮುನಿಯಪ್ಪ ಸರ್ ಅವರು ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದಂತ ಅವರು, ಇನ್ನು ಜನವರಿ ಅಂತ್ಯದಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಐದು ಕೆಜಿ ಅಕ್ಕಿಯ ಬದಲಾಗಿ ತೊಗರಿಬೇಳೆ, ಸಕ್ಕರೆ, ಎಣ್ಣೆ ಮತ್ತು ಉಪ್ಪು ಒಳಗೊಂಡಂತೆ ಪೌಷ್ಟಿಕ ಇಂದಿರಾ ಕಿಟ್ ವಿತರಣೆ ಆರಂಭಿಸಲಾಗುತ್ತಿದೆ ಎಂದು ಹೇಳಲಾಗಿದೆ. ನಾಲ್ಕು ಪಾಯಿಂಟ್ ಐವತ್ತು ಕೋಟಿ ಜನರಿಗೆ ಲಾಭ ಸಿಗಲಿದೆ ಎಂದು ಹೇಳಿದ್ದಾರೆ. ಇಂದಿರಾ ಆಹಾರ ಕಿಟ್ನಲ್ಲಿ ತೊಗರಿಬೇಳೆ ಒಂದು ಕೆಜಿ, ಹೆಸರುಕಾಳು ಒಂದು ಕೆಜಿ, ಅಡುಗೆ ಎಣ್ಣೆ ಒಂದು ಲೀಟರ್, ಸಕ್ಕರೆ ಒಂದು ಕೆಜಿ, ಉಪ್ಪು ಒಂದು ಕೆಜಿ, ಹೀಗೆ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಐದು ಕೆಜಿ ಹೆಚ್ಚುವರಿ ಅಕ್ಕಿ ನೀಡಲು ಆಯವ್ಯಯ ಹಂಚಿಕೆ ಮಾಡಿರುವಂತಹ ರೂಪಾಯಿ ಆರು ಸಾವಿರ ನಾಲ್ಕುನೂರ ಇಪ್ಪತ್ತಾರು ಕೋಟಿ ಅನುದಾನದಲ್ಲಿ ಆರು ಸಾವಿರ ಒಂದು ನೂರ ಹತ್ತೊಂಬತ್ತು ಪಾಯಿಂಟ್ ಐವತ್ತೆರಡು ಕೋಟಿ ವೆಚ್ಚದಲ್ಲಿ ಇಂದಿರಾ ಕಿಟ್ ಅನ್ನು ಬದಲಾಗಿ ಬಜೆಟ್ ಮರು ಹಂಚಿಕೆಯನ್ನು ಮಾಡಲಾಗುವುದು ಅಥವಾ ನಮೂದನೆ ನೀಡಿದೆ ಎಂದು ಹೇಳಲಾಗಿದೆ. ಗೆಳೆಯರೆ, ಮತ್ತೊಂದು ವಿಶೇಷವಾದ ಮಾಹಿತಿ ಏನೆಂದರೆ, ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತಾರನೇ ಮಂಡನೆಗೆ ಕೆಲವೇ ದಿನ ಬಾಕಿ ಇರುವಂತಹ ಹಿನ್ನೆಲೆಯಲ್ಲಿ ವಿವಿಧ ಕೈಗಾರಿಕೆಗಳು ತಮ್ಮ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲು ಆರಂಭಿಸಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಬಜೆಟ್ ಪೂರ್ವ ಚರ್ಚೆಗಳಲ್ಲಿ ಸಹ ಕೃಷಿ ಅದಕ್ಕೆ ಸಂಬಂಧಿಸಿದಂತಹ ಕ್ಷೇತ್ರದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಭಾರತೀಯ ಸೂಕ್ಷ್ಮ ರಸಗೊಬ್ಬರ ತಯಾರಕರ ಸಂಘವು ಐಎಂಎಫ್ಎಂಎ ಕೇಂದ್ರ ಸರ್ಕಾರದ ಮುಂದೆ ಕೆಲವು ಮಹತ್ವದ ಮಾಹಿತಿಯನ್ನು, ಬೇಡಿಕೆಗಳನ್ನು ಇಟ್ಟಿದ್ದು, ಜನರಿಗೆ ಬಂದಂತ ನೇರವಾಗಿ ರೈತರಿಗೆ ದೊಡ್ಡ ಪ್ರಯೋಜನವನ್ನು ಮಾಡುವಂತ ಸಾಧ್ಯತೆ ಇದು ಆಗಿದೆ ಎಂದು ತಿಳಿಸಲಾಗಿದೆ. ರೈತರ ಎಲ್ಲ ಬೇಡಿಕೆಗಳಿಗೆ ಕೇಂದ್ರ ಬಿಂದು ರೈತರ ಎಲ್ಲ ರಸಗೊಬ್ಬರಗಳ ಮೇಲೂ ಸಹ ಐದು ಪರ್ಸೆಂಟ್ ಜಿಎಸ್ಟಿ ದರ ಜಾರಿಗೆ ಬಂದಿದೆ ಎಂದು ತಿಳಿಸಲಾಗಿದೆ. ರೈತರ ಕೃಷಿ ಇನ್ಪುಟ್ ವೆಚ್ಚದಲ್ಲಿ ಗಣನೀಯವಾಗಿ ಇಳಿಕೆಯಲ್ಲಿದೆ. ಕಡಿಮೆ ತೆರಿಗೆಯಲ್ಲಿ ದರದಲ್ಲಿ ರಸಗೊಬ್ಬರ ಬೆಲೆ ಇಳಿಕೆಯು ಇಳಿಯುವ ಸಾಧ್ಯತೆ ಇದೆ. ಇದರಿಂದ ರೈತರ ಉಳಿತಾಯ ಹೆಚ್ಚಾಗುತ್ತದೆ. ಪರಿಣಾಮವಾಗಿ ಇದರ ಲಾಭವೂ ಸಹ ಹಂಚು ಸುಧಾರಿಸುವಂತ ನಿರೀಕ್ಷೆಯಲ್ಲಿರುತ್ತದೆ. ಯಾಕೆಂದರೆ ತಯಾರಿಸಿದಂತ ಮೇಲೆ ಆರ್ಥಿಕ ಒತ್ತಡ ಕಡಿಮೆಯಾದರೆ ಸೂಕ್ಷ್ಮ ಪೋಷಕಾಂಶಗಳ ಮತ್ತು ಒಳಗೊಂಡಂತ ಗುಣಮಟ್ಟದ ರಸಗೊಬ್ಬರ ಲಭ್ಯತೆ ಹೆಚ್ಚಾಗುತ್ತದೆ. ಬೆಳೆ ಉತ್ಪಾದನೆಯನ್ನು ಹೆಚ್ಚಿಸುವಲ್ಲಿ ಸಹಾಯಕವಾಗುತ್ತದೆ. ನಗದು ಹರಿವು ಸುಧಾರಿಸಿದರೆ ಉತ್ಪಾದನೆ ಮತ್ತು ಸರಬರಾಜು ಸರಪಳಿ ಮತ್ತಷ್ಟು ಬಲವಾಗುತ್ತದೆ. ಒಟ್ಟಾರೆ ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಐಎಂಎಫ್ಎಂಎಯ ಶಿಫಾರಸುಗಳನ್ನು ಸರ್ಕಾರ ಪರಿಗಣಿಸಿದೆ. ಕೇವಲ ರಸಗೊಬ್ಬರ ಉದ್ಯಮವಷ್ಟೇ ಅಲ್ಲ, ದೇಶಕ್ಕೆ ಕೋಟ್ಯಂತರ ರೈತರಿಗೆ ಆರ್ಥಿಕ ಉಸಿರಾಟ ನೀಡುವಂತ ನಿರ್ಣಯವಾಗಲಿದೆ ಎಂಬ ನಿರೀಕ್ಷೆಯು ವ್ಯಕ್ತವಾಗಿದೆ ಎಂದು ತಿಳಿಸಲಾಗಿದೆ. ಗೆಳೆಯರೆ, ಮತ್ತೊಂದು ಮಹತ್ವದ ಮಾಹಿತಿ ಏನೆಂದರೆ, ರಾಜ್ಯದ ರೈತರಿಗೆ ಕೃಷಿ ಇಲಾಖೆಯಿಂದ ಸಿಗುವಂತಹ ಕೃಷಿ ಉಪಕರಣಗಳ ಬೆಳೆ ವಿಮೆ, ನೀರಾವರಿ, ಮಣ್ಣು ಪರೀಕ್ಷೆ, ಆದಾಯ ಬೆಂಬಲ ಮತ್ತು ಮಾರುಕಟ್ಟೆ ಸಂಪರ್ಕದಂತಹ ವಿವಿಧ ಇಪ್ಪತ್ತೊಂದು ಸೌಲಭ್ಯಗಳು ಸಿಗಲಿದೆ ಗೆಳೆಯರೆ. ರಾಜ್ಯದ ರೈತರಿಗೆ ಕೃಷಿ ಇಲಾಖೆಯಿಂದ ಸಿಗುವಂತಹ ಸೌಲಭ್ಯಗಳು ಬೀಜಗಳ ಪೂರೈಕೆ, ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಸಂಸ್ಕರಣ, ರೈತ ಸಿರಿ ಮತ್ತು ಸಾವಯವ ಮಾಡುವಂತಹ ಕೃಷಿ ಇಲಾಖೆಯು ಸಾವಯವ ಇಂಗಾಲ ಅಭಿಯಾನವನ್ನು ಮಾಡುವುದು, ಹೊಸ ಬೆಳೆ ವಿಮೆ ಯೋಜನೆಯನ್ನು ಮಾಡುವುದು ಮತ್ತು ಬೆಳೆ ಸಮೀಕ್ಷೆಯನ್ನು ಮಾಡುವಂಥದ್ದು, ಮುಖ್ಯಮಂತ್ರಿಗಳ ರೈತ ವಿದ್ಯಾನಿಧಿಯನ್ನು ಮಾಡುವಂಥದ್ದು, ಕೃಷಿ ಪ್ರಶಸ್ತಿ ಅಥವಾ ಕೃಷಿ ಪಂಡಿತ ಪ್ರಶಸ್ತಿಯನ್ನು ಪಡೆಯುವುದು, ಕೃಷಿ ಪ್ರಶಸ್ತಿ ಜೊತೆಗೆ ತರಬೇತಿ ಕಾರ್ಯಕ್ರಮಗಳನ್ನು ಪಡೆಯುವುದು, ಕೃಷಿ ಭಾಗ್ಯ ಪಡೆಯುವುದು ಮತ್ತು ಫಲಾನುಭವಿಗಳ ಆಯ್ಕೆಯಲ್ಲಿ ಮಾನದಂಡಗಳೇನೆಂದರೆ, ಕ್ಷೇತ್ರ ಪರಿಶೀಲನೆಯಲ್ಲಿ ಅರ್ಹತೆಗೊಂಡ ರಾಜ್ಯದ ಐದು ಕೃಷಿ ಹವಾಮಾನ ಒಣ ವಲಯದ ಎಲ್ಲ ಆಸಕ್ತ ರೈತರು ಯೋಜನೆಗೆ ಅರ್ಹರಾಗಿರುತ್ತಾರೆ. ರೈತರು ಒಟ್ಟಾಗಿ ಸಾಗುವಳಿ ಕ್ಷೇತ್ರದಲ್ಲಿ ಒಂದು ಸರ್ವೆ ನಂಬರ್ನಲ್ಲಿ ಕನಿಷ್ಠ ಒಂದು ಎಕರೆ ಅಥವಾ ಕೃಷಿ ಭಾಗ್ಯ ಯೋಜನೆಯ ಪೂರ್ಣ ಪ್ಯಾಕೇಜಿನಲ್ಲಿ ಘಟಕಗಳನ್ನು ಅನುಷ್ಠಾನಗೊಳಿಸಲು ಆಸಕ್ತಿ ಇರುವಂಥ ರೈತರು ಮಾತ್ರ ಆಯ್ಕೆ ಮಾಡಿ ಕ್ಷೇತ್ರ ಪರಿಶೀಲನೆ ಕೈಗೊಳ್ಳಲಾಗುವುದು. ಹಿಂದಿನ ಸಾಲುಗಳಲ್ಲಿ ಸಹ ಕೃಷಿ ಭಾಗ್ಯ ಯೋಜನೆ ಅಥವಾ ಇನ್ಯಾವುದೇ ಯೋಜನೆ ಅಡಿಯಲ್ಲಿ ಕೃಷಿ ಹೊಂಡ ಫಲಾನುಭವಿಗಳಿಗೆ ರೈತರು ಸರದಿ ಯೋಜನೆಗೆ ಅರ್ಹರು ಆಗಿರುವುದಿಲ್ಲ ಎಂದು ಹೇಳಲಾಗಿದೆ. ಗೆಳೆಯರೆ, ರಾಜ್ಯದ ಗ್ರಾಮೀಣ ಭಾಗದ ವಿದ್ಯಾವಂತ ನಿರುದ್ಯೋಗಿ ಯುವಕ ಯುವತಿಯರಿಗೆ ರಾಜ್ಯ ಸರ್ಕಾರ ಸಿಹಿ ಸುದ್ದಿಯೊಂದನ್ನು ನೀಡಿದೆ. ಹೌದು ಗೆಳೆಯರೆ, ಸ್ವಂತ ಊರಿನಲ್ಲಿಯೇ ಇದ್ದುಕೊಂಡು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಲು ಅನುಕೂಲವಾಗುವಂತೆ ಗ್ರಾಮ ಒನ್ ಕೇಂದ್ರಗಳನ್ನು ಸ್ಥಾಪನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರವು ಅರ್ಜಿಯನ್ನು ಆಹ್ವಾನಿಸುತ್ತಿದೆ. ಜನಸಾಮಾನ್ಯರಿಗೆ ಒಂದೇ ಸೂರಿನಡಿ ಸರ್ಕಾರ ಸುಮಾರು ಎಂಟು ನೂರಕ್ಕೂ ಹೆಚ್ಚು ಸೇವೆಗಳನ್ನು ತಲುಪಿಸುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಲಾಗಿದೆ. ಇದೀಗ ಹೊಸದಾಗಿ ಫ್ರಾಂಚೈಸಿಗಳಲ್ಲಿ ತೆರೆಯುವಂತಹ ಅವಕಾಶ ನೀಡಲಾಗಿದ್ದು, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ತಮ್ಮ ಗ್ರಾಮದಲ್ಲಿಯೇ ಉದ್ಯಮ ಆರಂಭಿಸುವ ಆರ್ಥಿಕ ಸದೃಢರಾಗಬಹುದಾಗಿದೆ. ಅವಕಾಶ ಪಡೆಯಲು ಕಲಬುರಗಿ, ಮೈಸೂರು ವಿಭಾಗದ ಆಯ್ಕೆಯಲ್ಲಿ ಜಿಲ್ಲೆಯನ್ನು ಅರ್ಜಿಯನ್ನು ಕರೆಯಲಾಗುತ್ತದೆ. ಮೈಸೂರು ವಿಭಾಗ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ ಮತ್ತು ಕೊಡಗುದಲ್ಲಿ ಕರೆಯಲಾಗುತ್ತಿದೆ. ಕಲಬುರಗಿ ವಿಭಾಗದಲ್ಲಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ಕರೆಯಲಾಗುತ್ತಿದೆ ಗೆಳೆಯರೆ. ಎಲ್ಲ ಗ್ರಾಮೀಣ ಭಾಗದಲ್ಲಿ ಸಹ ಇದು ಸೇವೆಯನ್ನು ಆಸಕ್ತಿ ಮಾಡುವಂತವರು ಅರ್ಜಿ ಸಲ್ಲಿಸಬಹುದಾಗಿದೆ ಎಂದು ಹೇಳಲಾಗಿದೆ ಗೆಳೆಯರೆ. ಗ್ರಾಮ ಒನ್ ಸೇವಾ ಕೇಂದ್ರ ಸ್ಥಾಪಿಸಲು ಇಚ್ಛಿಸುವವರು ಕೆಲವು ಮಾನದಂಡಗಳನ್ನು ಪೂರೈಸಬೇಕಾಗುತ್ತದೆ ಗೆಳೆಯರೆ. ಶಿಕ್ಷಣ: ಪಿಯುಸಿ ಅಥವಾ ಐಟಿಐ, ಡಿಪ್ಲೊಮಾ ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಪೂರೈಸಬೇಕಾಗಿರುತ್ತದೆ. ತಾಂತ್ರಿಕ ಜ್ಞಾನ ಅಂದರೆ ಕಂಪ್ಯೂಟರ್ ಬಳಕೆಯ ಮೂಲಭೂತ ಜ್ಞಾನ ಕಡ್ಡಾಯವಾಗಿರಬೇಕಾಗುತ್ತದೆ. ಬಂಡವಾಳ ಅಂದರೆ ಕೇಂದ್ರ ಸ್ಥಾಪನೆಗೆ ಕಂಪ್ಯೂಟರ್ ಉಪಕರಣಗಳು ಇತ್ಯಾದಿ ಸುಮಾರು ಒಂದರಿಂದ ಎರಡು ಲಕ್ಷಕ್ಕೂ ಬಂಡವಾಳ ಹೂಡಿಕೆ ಮಾಡುವಂಥದ್ದು ಸಾಮರ್ಥ್ಯ ಇರಬೇಕು. ಭದ್ರತಾ ಠೇವಣಿ ಅಂದರೆ ಫ್ರಾಂಚೈಸಿನಲ್ಲಿ ಆಯ್ಕೆಯಾದಂತಹ ಐದು ಸಾವಿರ ರೂಪಾಯಿಗಳನ್ನು ಭದ್ರತಾ ಠೇವಣಿಗಳಲ್ಲಿ ನೀಡಬೇಕಾಗುತ್ತದೆ. ಸ್ಥಳಾವಕಾಶ ಅಂದರೆ ಗ್ರಾಮದಲ್ಲಿ ಕೇವಲ ಕೇಂದ್ರ ನಡೆಯಲು ಕನಿಷ್ಠ ನೂರರಷ್ಟು ಚದುರ ಮೀಟರ್ ವಿಸ್ತೀರ್ಣ ಇರುವಂತಹ ಸುಸಜ್ಜಿತ ಕೊಠಡಿಯನ್ನು ಹೊಂದಿರಬೇಕೆಂದು ಹೇಳಲಾಗಿದೆ ಗೆಳೆಯರೇ. ಗೆಳೆಯರೆ, ಮತ್ತೊಂದು ವಿಶೇಷವಾದ ಮಾಹಿತಿ ಏನೆಂದರೆ, ಭಾರತೀಯ ರೈಲ್ವೆ ಇಲಾಖೆಯು ಹೊಸ ನಿಯಮಗಳ ಪ್ರಕಾರ ಆನ್ಲೈನ್ ಮೂಲಕ ಟಿಕೆಟ್ ಕಾಯ್ದಿರಿಸುವಂತಹ ಪ್ರಕ್ರಿಯೆಯನ್ನು ಆಧಾರ್ ಕಾರ್ಡ್ ದೃಢೀಕರಣ ಅತ್ಯಂತ ಪ್ರಮುಖವಾಗಿದೆ. ವಿಶೇಷವಾಗಿ ಮುಂಗಡ ಕಾಯ್ದಿರುವಿಕೆಗೆ ಅವಧಿಯ ಮೊದಲ ದಿನದಂದು ಟಿಕೆಟ್ ಬುಕ್ ಮಾಡುವವರಿಗೆ ಈ ನಿಯಮಗಳನ್ನು ಅನ್ವಯಿಸುತ್ತದೆ. ಹೊಸ ನಿಯಮಗಳೇನೆಂದರೆ ಆಧಾರ ಲಿಂಕ್ ಕಡ್ಡಾಯವಾಗಿರುತ್ತದೆ ಗೆಳೆಯರೆ. ಹೌದು ಗೆಳೆಯರೆ, ಜನವರಿ ಹನ್ನೆರಡರಿಂದ ಜಾರಿಗೆ ಬರುವಂತಹ ಮುಂಗಡ ಕಾಯ್ದಿರುವಿಕೆ ಪ್ರಾರಂಭ ಆಗುವಂತಹ ಮೊದಲ ದಿನದಂದು ಸಾಮಾನ್ಯ ಮೀಸಲಾತಿ ಟಿಕೆಟ್ಗಳನ್ನು ಬುಕ್ ಮಾಡಲು I R C T C ಖಾತೆ ಆಧಾರ್ ಲಿಂಕ್ ಆಗಿರಲೇಬೇಕಾಗಿರುತ್ತದೆ. ಬುಕ್ಕಿಂಗ್ ಸಮಯದ ವಿಸ್ತರಣೆ ಏನೆಂದರೆ, ಹಿಂದೆ ಆಧಾರ್ ಕಾರ್ಡ್ ದೃಢೀಕರಣ ಬಳಕೆದಾರರಿಗೆ ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕರವರೆಗೆ ಮಾತ್ರ ಆದ್ಯತೆ ಇರುತ್ತದೆ ಗೆಳೆಯರೆ. ಆದರೆ ಹೊಸ ನಿಯಮದಂತೆ ಮೊದಲ ದಿನವೇ ಬೆಳಗ್ಗೆ ಎಂಟರಿಂದ ಮಧ್ಯರಾತ್ರಿ ಹನ್ನೆರಡುವರೆಗೂ ಕೇವಲ ಆಧಾರ ಪರಿಶೀಲನಾ ಬಳಕೆದಾರರು ಮಾತ್ರ ಟಿಕೆಟ್ ಬುಕ್ ಮಾಡಬಹುದಾಗಿದೆ. ತತ್ಕಾಲ್ ಬುಕ್ಕಿಂಗ್ ಮಾಡುವುದು, ಆನ್ಲೈನ್ ತತ್ಕಾಲ್ ಟಿಕೆಟ್ ಸಹ ಬುಕ್ಕಿಂಗ್, ಆಧಾರ್ ಆಧಾರಿತ ಒ ಟಿ ಪಿ ದೃಢೀಕರಣವನ್ನು ಈಗಾಗಲೇ ಕಡ್ಡಾಯಿಸಲಾಗಿದೆ ಎಂದು ಹೇಳಲಾಗಿದೆ ಗೆಳೆಯರೆ. ಗೆಳೆಯರೆ, ತಾವು ನಮ್ಮ ಈ ವಿಡಿಯೋವನ್ನು ಮೊದಲು ಬಾರಿಗೆ ನೋಡುತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ನಮ್ಮ ವಿಡಿಯೋವನ್ನು ತಾವು ಪೂರ್ತಿಯಾಗಿ ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳು.